ಕಟ್ಟಡದ ಶಂಕುಸ್ಥಾಪನೆಯಿಂದ ಹಿಡಿದು ಉದ್ಘಾಟನೆ ಆಗೋವರೆಗೂ ಮಾನ್ಯ ಜನಪ್ರಿಯ ಶಾಸಕರಾದ ನೆಲಮಂಗ್ಲ ನಮ್ಮ ಶ್ರೀನಿವಾಸ್ ಸರ್ ಅವರಿಗೆ ಧನ್ಯವಾದ ಹೇಳಬೇಕು ನಮ್ಮ ಗ್ರಾಮ ಪಂಚಾಯತಿ ಅಧ್ಯಕ್ಷರು ಉಪಾಧ್ಯಕ್ಷರು ಮತ್ತು ಒಟ್ಟಾರೆ ನಮ್ಮ ಗ್ರಾಮ ಪಂಚಾಯತಿ ವತಿಯಿಂದ ಕಾರಣ ಏನಂತಂದ್ರೆ ಪ್ರತಿಯೊಂದು ವಿಚಾರಕ್ಕೂ ಏನು ಬಿಲ್ಡಿಂಗ್ ನಾವು ಭೂಮಿ ಪೂಜೆ ಮಾಡಿದಾಗಿಂದ ಹಿಡಿದು ಉದ್ಘಾಟನೆ ಮಾಡೋವರೆಗೂ ಅವ್ರು ಏನೇನು ಹೇಳಿದ್ರು ಒಂದು ತಂಡದ ರೀತಿಯಲ್ಲಿ ಗ್ರಾಮ ಪಂಚಾಯಿತಿನ ಒಂದು ತಂಡದ ರೀತಿಯಲ್ಲಿ ಮಾಡ್ಕೊಂಡು ಆ ತಂಡ ಯಾಕೆ ಅಂತಂದ್ರೆ ಯಾವ್ದೇ ಒಂದು ಕೆಲಸ ಮಾಡ್ಬೇಕು ಅಂತಂದ್ರೆ ಎಲ್ಲರ ಸಹಕಾರ ಸಹಭಾಗಿತ್ವ ಮುಖ್ಯ ಅದೇ ರೀತಿ ಗ್ರಾಮ ಪಂಚಾಯತಿ ಅಧ್ಯಕ್ಷರು ಸದಸ್ಯರು ಮತ್ತೆ ಎಲ್ಲಾ ಅಧಿ ಅಧಿಕಾರಿಗಳು ಒಂದು ಏನು ಅನುಮೋದನೆ ಕೊಡೋದ್ರಿಂದ ಇರ್ಬೋದು ಅನುದಾನ ಬಿಡುಗಡೆ ಮಾಡೋದ್ರಿಂದ ಇರ್ಬೋದು ಆಮೇಲೆ ಮುಖ್ಯವಾಗಿ ಬುತ್ತಿವೀದಾರರಾದ ನಮ್ಮ ಮಿಲ್ಟ್ರಿ ಮೂರ್ತಣ್ಣ ಮತ್ತೆ ಗ್ರೂಪ್ ದೀಪ್ ಅವರು ಈ ಕೆಲಸನ ಅತಿ ಕಡಿಮೆ ಅವಧಿಯಲ್ಲಿ ಬಹುಶಃ ನಿಮ್ಗೆ ಬೇರೆ ಈ ಒಂದು ಸರ್ಕಾರಿ ಕಟ್ಟಡ ಕಟ್ಟಬೇಕು ಅಂತಂದ್ರೆ ಒಂದ್ಸತಿ ಭೂಮಿ ಪೂಜೆ ಮಾಡುದು ಅಥವಾ ಬುದ್ದಿ ಪೂಜೆ ಮಾಡುದು ಅಂತ ಅಂದ್ರೆ ವರ್ಷಾನ್ಗಟ್ಲೆ ಇನ್ ಇನ್ಯಾರೋ ಬಂದು ಉದ್ಘಾಟನೆ ಮಾಡ್ತಾರೆ ಯಾರೋ ಅಧ್ಯಕ್ಷರು ಶಂಕುಸ್ಥಾಪನೆ ಮಾಡಿದ್ರೆ ಮತ್ತೆ ಯಾರೋ ಅಧ್ಯಕ್ಷರು ಇದು ಮಾಡ್ತಾರೆ ಆದ್ರೆ ನಮ್ಮ ಗ್ರಾಮ ಪಂಚಾಯಿತಿಯಲ್ಲಿ ಭೂಮಿ ಪೂಜೆ ಮಾಡಿದಂತ ಉಷಾ ನಾರಾಯಣಸ್ವಾಮಿ ಅವರೇ ಮತ್ತೆ ಉದ್ಘಾಟನೆಯನ್ನು ಮಾಡಿರೋದು ಅವ್ರಿಗೆ ಜನದ ಪುಣ್ಯದ ಫಲ ಇರ್ಬೋದು ಅದೇ ರೀತಿ ನಾವಿವತ್ತೇನು ಒಂದು ಸಣ್ಣ ಬಿಲ್ಡಿಂಗ್ ಕನೆಗೊಂಡಿ ಹಿಂದೆ ನಾಲ್ಕು ವರ್ಷದಿಂದ ಹೊಸದಾಗಿ ರಚನೆ ಆದಂತಹ ಸಂದರ್ಭದಲ್ಲಿ ಒಂದು ಶಾಲಾ ಆವರಣದಲ್ಲಿ ಅಥವಾ ಒಂದು ಶಾಲಾ ಕೊಠಡಿಯಲ್ಲಿ ನಾವು ಗ್ರಾಮ ಪಂಚಾಯತಿ ಕಾರ್ಯನ ಆ ಪ್ರಾರಂಭ ಮಾಡ್ದೋ ಅಲ್ಲಿ ಸಾರ್ವಜನಿಕರಿಗೆ ಸುಲ ಸುಲಲಿತವಾಗಿ ಕಾರ್ಯನಿರ್ವಹಿಸೋದಕ್ಕೆ ಹಲವಾರು ತೊಡಗುಗಳಿದೆ ಇಂಟರ್ನೆಟ್ ಸಮಸ್ಯೆ ಇರ್ಬೋದು ಆಸನ ವ್ಯವಸ್ಥೆ ಇರ್ಬೋದು ಒಂದು ಸಭೆ ಮಾಡುವಂತದ್ದು ಇರ್ಬೋದು ಎಲ್ಲಾ ಸಮಸ್ಯೆಗಳಿಗೆ ಒಂದು ಶಾಶ್ವತವಾದ ಪರಿಹಾರ ಕಂಡು ಅಂತ ಒಂದು ಇದು ಮಾಡಿದಂತ ಸಂದರ್ಭದಲ್ಲಿ ಇದೇ ಗ್ರಾಮದ ಆ ಸಿ ಅಶ್ವಥ್ ಅವರ ಕುಟುಂಬದವರು ನಮ್ಮ ಗ್ರಾಮ ಪಂಚಾಯತಿ ಕಟ್ಟಬೇಕು ಅಂತ ಹೇಳು ಅವರ ಕುಟುಂಬದ ಅವ್ರ ತಂದೆಯವರ ಮನಾರ್ಥವಾಗಿ ಏನು ಜಾಗ ನೀಡ್ತಾರೆ ಆ ಜಾಗದಲ್ಲಿ ಪಂಚಾಯತಿ ಅವರು ಒಮ್ಮತ ತಗೊಂಡು ಒಮ್ಮತದಲ್ಲಿ ನಾವು ಗ್ರಾಮ ಪಂಚಾಯಿತಿಯ ಏನ್ ಮೂಲಭೂತ ಸೌಕರ್ಯಗಳನ್ನು ಜೊತೆ ಜೊತೆಗೆ ಕಟ್ಟಡಕ್ಕೂ ಅನುದಾನನ ಸಮನ್ವಯ ಮಾಡಿಕೊಂಡು ಇವತ್ತು ಕಟ್ಟಡನ ಉದ್ಘಾಟನೆ ಮಾಡಿ ಲೋಕಾರ್ಪಣೆ ಮಾಡಿದೀವಿ ಅದೇ ರೀತಿ ಗ್ರಾಮ ಪಂಚಾಯತಿ ವ್ಯಾಪ್ತಿಯ ಎಲ್ಲ ಸಾರ್ವಜನಿಕರಿಗೂ ಗ್ರಾಮಸ್ಥರುಗು ಇನ್ ಮುಂದೆ ಅಹ್ ಇದೇ ಕಟ್ಟಡದಲ್ಲಿ ಎಲ್ಲಾರ್ಗು ತ್ವರಿತವಾಗಿ ಕೆಲಸ ಕಾರ್ಯಗಳನ್ನ ಮಾಡ್ತೀವಿ ಅಂತ ನಾನು ಈ ಮುಖ ಮೂಲಕ ಹೇಳ್ತಾ ಇದ್ದೀವಿ